ರಾಯಭಾಗ ಅಂಗನವಾಡಿ ಕಾರ್ಯಕರ್ತೆಯರ ಪ್ರತಿಭಟನೆ ತೀವ್ರ, ಹುಬ್ಬಳ್ಳಿಯ ಹೋರಾಟದಲ್ಲಿ ಪಾಲ್ಗೊಳ್ಳಲು ಕರೆಯೋಲೆ. ಹೌದು, ರಾಯಭಾಗ ತಾಲೂಕಿನ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ನಡೆಸುತ್ತಿರುವ ಪ್ರತಿಭಟನೆಯು ತೀವ್ರಗೊಂಡಿದೆ. ಇದರ ಭಾಗವಾಗಿ ಹೋರಾಟವನ್ನು ಮತ್ತಷ್ಟು ಬಲಪಡಿಸಲು ಸಂಘಟನೆಯು ಕರೆ ನೀಡಿದೆ. ಈ ಕುರಿತು ಮಾಹಿತಿ ನೀಡಿರುವ ರಾಯಭಾಗ ತಾಲೂಕು ಅಂಗನವಾಡಿ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಚನ್ನಮ್ಮ ಗಡಕರಿ ಅವರು, ಹೋರಾಟವು ಮುಂದುವರಿಯಲಿದ್ದು ಮುಂದಿನ ಹಂತದ ಪ್ರತಿಭಟನೆಯು ಹುಬ್ಬಳ್ಳಿಯಲ್ಲಿ ನಡೆಯಲಿದೆ ಎಂದು ತಿಳಿಸಿದ್ದಾರೆ. ಪ್ರತಿಭಟನಾ ನಿರತರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಹೋರಾಟ ಇನ್ನು ಮುಂದುವರೆದಿದೆ. ಇಂದು ರಾಯಭಾಗದಲ್ಲಿ ನಡೆದ ಪ್ರತಿಭಟನೆಗೆ ಗೈರು ಹಾಜರಾದವರು ಸೇರಿದಂತೆ ತಾಲೂಕಿನ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ನಾಳೆ ದಿನಾಂಕ ಎರಡರಂದು ಹುಬ್ಬಳ್ಳಿಯಲ್ಲಿ ನಡೆಯಲಿರುವ ಬೃಹತ್ ಹೋರಾಟದಲ್ಲಿ ಕಡ್ಡಾಯವಾಗಿ ಭಾಗವಹಿಸಬೇಕು ಎಂದು ವಿನಂತಿಸಿದ್ದಾರೆ. ರಾಯಭಾಗದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಸಿಐಟಿಯು ಧ್ವಜಗಳನ್ನು ಹಿಡಿದು ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತೆಯರು ಜಮಾಯಿಸಿದ್ದರು. ಕೆಂಪು ಸೀರೆಗಳನ್ನು ಉಟ್ಟು ಘೋಷಣೆಗಳನ್ನು ಕೂಗುತ್ತಾ ತಮ್ಮ ಒಗ್ಗಟ್ಟನ್ನು ಪ್ರದರ್ಶಿಸಿದರು. ಹುಬ್ಬಳ್ಳಿಯಲ್ಲಿ ನಡೆಯಲಿರುವ ಈ ಹೋರಾಟವು ಸರ್ಕಾರದ ಗಮನ ಸೆಳೆಯುವಲ್ಲಿ ನಿರ್ಣಾಯಕವಾಗಲಿದೆ ಎಂದು ಸಂಘದ ಮುಖಂಡರು ಅಭಿಪ್ರಾಯಪಟ್ಟಿದ್ದಾರೆ. ವರದಿ ಆಸ್ಮಾ ಕಮಲನವರ್.
ಚೌಡಯ್ಯ ಮಡಿಯ ನುಡಿಸಿ ನಡೆ ನುಡಿಯ ಕಲಿಸಿದಾತ ಮಡಿವಾಳ ಮಾಚಿದೇವ. ದರೆಯೊಳಗೆ ಒಕ್ಕಲುತನವ ತೋರಿದಾತ ಒಕ್ಕಲಿಗರ ಮುತ್ತಯ್ಯ ಶಾರದಾಂಬೆಯ ನಾಲಿಗೆಯುಳಿರಿಸಿ ರಾಗತಾಳವ ಕಲಿತು ಕೈಲಾಸದಲ್ಲಿ ಪರಶಿವನ ನಾಟ್ಯವಾಡಿಸಿದಾತ ಒಲೆಯರ ಹೊನ್ನಯ್ಯ. ತೊಡೆಯ ಚರ್ಮವ ಹರಿದು ಪಾದರಕ್ಷೆಗಳ ಮಾಡಿ ಅಣ್ಣ ಬಸವಣ್ಣನಿಗಿತ್ತಾತ ಸಮಗಾರಳಯ್ಯ. ಇವರಲ್ಲವೇ ನಮ್ಮ ಗಣ ಶರಣರು, ಇವರಲ್ಲವೇ ನಮ್ಮ ಗಣ ಶರಣರು. ಕೇಳು ಕೇಳನಾಥ ಕೂಡಲ ಸಂಗಮ ದೇ ದೇವ. ಗುರುವೇ ನಿನ್ನ ಆಟ ಬಲು, ಶಿವನೇ ನಿನ್ನಾಟ ಬಲು.
ಕುಂಬರ ಗುಂಡಯ್ಯನ ಮನೆಯ, ಕುಂಬರ ಗುಂಡಯ್ಯನ ಮನೆಯ ಗಡಗಿ ಚಂದವ ಕಂಡು.
ಕುಂಬರ ಗುಂಡಣ್ಣನ ಮನೆಯ ಗಡಗಿ ಚಂದವ ಕಂಡು.
ಕುಂಬರ ಗುಂಡಯ್ಯನ ಮನೆಯ ಗಡಗಿ ಚಂದವ ಕಂಡು.
ಕುಂಬರ ಗುಂಡಯ್ಯನ ಮನೆಯ ಗಡಗಿ ಚಂದವ ಕಂಡು.
ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ.
ಸೈತಂ ಸೈತಂ ಎಂದು ಕುಣಿದ ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ.
ಮಡಿವಳ ಮಾಚಯ್ಯನ ಮನೆಯ, ಮಡಿವಳ ಮಾಚಯ್ಯನ ಮನೆಯ ಮಡಿಯ ಚಂದವ ಕಂಡು.
ಮನೆಯ ಮನೆಯ ಚಂದವ ಕಂಡು.
ಮಡಿವಳ ಮಾಚಯ್ಯನ ಮನೆಯ ಮಡಿಯ ಚಂದವ ಕಂಡು.
ಮಡಿವಾಳ ಮಾಚಯ್ಯನ ಮನೆಯ ಮನೆಯ ಚಂದವ ಕಂಡು.
ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ, ಕೈಲಾಸದಲ್ಲಿ, ಹರನು
ಶಿವನು ಕೈಲಾಸದಲ್ಲಿ. ಸೈತಂ ಸೈತಂ ಎಂದು ಕುಣಿದ ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ನಿನ್ನಾಟ ಬಲ್ಲವರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ.
ಕುರುಬರ ಬೀರಪ್ಪನ ಮನೆಯ, ಕುರುಬರ ಬೀರಪ್ಪನ ಮನೆಯ ಕಂಬಳಿ ಗದ್ದುಗೆ ಕಂಡು.
ಕುರುಬರ ಬೀರಪ್ಪನ ಮನೆಯ
ಕುರುಬರ ಬೀರಪ್ಪನ ಮನೆಯ, ಕುರುಬರ ಬೀರಪ್ಪನ ಮನೆಯ ಕಂಬಳಿ ಗದ್ದುಗೆ ಕಂಡು.
ಕುರುಬರ ಬೀರಪ್ಪನ ಮನೆಯ ಬೀರಪ್ಪನ ಮನೆಯ ಕಂಬಳಿ ಗದ್ದನ ಮನೆಯ.
ಕಂಬಳಿ ಗದ್ದುಗೆ ಕಂಡು.
ಕುರುಬರ ಬೀರಪ್ಪನ ಮನೆಯ ಕಂಬಳಿ ಗದ್ದುಗೆ ಕಂಡು.
ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ.